Hey guys, welcome to my mini vlog, Bhavanasvlogs. ಇವತ್ತು ನವರಾತ್ರಿಯ ಎರಡನೆಯ ದಿನ. ಇವತ್ತು ನವರಾತ್ರಿ ಎರಡನೇ ದಿನ ಆಗಿರೋದ್ರಿಂದ ನಾವು ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸ್ತೀವಿ. ಈ ದೇವಿದು ಕಲರ್ ಬಂದು ರೆಡ್ ಕಲರ್. ತಾಯಿ ಬ್ರಹ್ಮಚಾರಿಣಿ ದೈವಿಕ ಅಷ್ಟವನ್ನು ತನ್ನಲ್ಲಿ ಮೈಗೂಡಿಸಿಕೊಂಡು ಶುದ್ಧವಾಗಿದ್ದಾರೆ. ದೇವಿ ಬಲಗೈಯಲ್ಲಿ ಗುಲಾಬಿ ಹೂ ಮತ್ತು ಎಡಗೈಯಲ್ಲಿ ನೀರು ಇರುವ ಕಮಲದ ಹೂವನ್ನು ಹಿಡಿದುಕೊಂಡಿದ್ದಾರೆ. ಮೋಕ್ಷಕ್ಕೆ ದಾರಿ ತೋರುವ ಮಾತೆಯಾಗಿದ್ದಾರೆ ಬ್ರಹ್ಮಚಾರಿಣಿ ದೇವಿ. ಶಾಂತಿ, ನೆಮ್ಮದಿ ಮತ್ತು ವ್ಯಾವಹಾರಿಕ ಸುಖವನ್ನು ಭಕ್ತಿಯಿಂದ ನಾವು ಕೇಳಿಕೊಂಡ್ರೆ ದೇವಿ ಕರುಣಿಸ್ತಾಳೆ. ಇವತ್ತು ಡೇ 2 ಬ್ರಹ್ಮಚಾರಿಣಿದ ಅಫರ್ಮೇಷನ್ ಏನಂದರೆ, ನನ್ನ ದೇಹ ಪ್ರತಿಯೊಂದು ಕ್ಷೇಮವು ಆದಿಶಕ್ತಿಯ ಶಕ್ತಿಯಿಂದ ಹೊಳೆಯುತ್ತದೆ. ಇಂಗ್ಲೀಷಲ್ಲಿ every cell of my body glows with Shakti's energy. ನನ್ನ ಇವತ್ತಿನ ದಿನ ಅಂತೂ ಸಖತ್ತಾಗಿತ್ತು. ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಕೂಡ ಮುಗಿಸಿ ಎಲ್ಲ ಮಾಡಿ, ಮನೇಲಿ ಪೂಜೆ ಎಲ್ಲ ಕೂಡ ಮುಗಿಸಿ ಚಾಮುಂಡೇಶ್ವರಿಗೆ ಹೋಗಿ ದೀಪ ಹಚ್ಕೊಂಡು, ಆಮೇಲೆ ಮನೆ ದೇವ್ರ ದೇವಸ್ಥಾನದಲ್ಲೆಲ್ಲ ಕೂಡ ದೀಪ ಹಚ್ಕೊಂಡು, ಅದಾದಮೇಲೆ ಆಂಜನೇಯನ ದೇವಸ್ಥಾನಕ್ಕೆ ಬಂದೆಲ್ಲ ಕೂಡ ದೀಪ ಹಚ್ಚಿ ಸ್ವಲ್ಪ ಎಲ್ಲ ಓದೋಣ ಅಂತ ಕೂತ್ಕೊಂಡೆ. ಇದೆಲ್ಲ ಪ್ರೊಸೆಸಲ್ಲಿ ಲಿಟ್ರಲಿ ಹೇಳ್ತೀನಿ, ಅಯ್ಯೇ ನಾನು ಅದೇನು ಬರಿತಾ ಇದ್ದೀನೋ ಗಾಡ್ ನೋಸ್, ಬಟ್ ಏನೋ ಒಂದು ಫಿಲ್ ಮಾಡೋಷ್ಟಂತೂ ನನಗೆ ದೇವ್ರು ಎನರ್ಜಿ ಕೊಡ್ತಿದ್ದಾರೆ ಅಂತ ನಾನಂತೂ ಭಾವಿಸ್ತೀನಿ. ಆ್ಯಂಡ್ ಇವಾಗ ಆಂಜನೇಯನ ದರ್ಶನ ಎಲ್ಲ ಕೂಡ ಮುಗಿಸ್ಕೊಂಡು ಅದಾದಮೇಲೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಪ್ರತಿ ಮಂಗಳವಾರ ಅಶ್ವತ್ಥ ಕಟ್ಟೆಲ್ಲ ಇನ್ನೊಂದು ಬಂದು ಪೂಜೆ ಮಾಡ್ತಾರೆ. ಸೊ ಹಂಗಾಗಿ ಇವತ್ತು ಅವ್ರು ಮಾಡ್ತಾಯಿದ್ರು, ನಾನು ಟೈಮ್ ಆಗಿಬಿಡುತ್ತೆ, ಮುಗಿಯೋ ತನಕ ಇರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ನಮಸ್ಕಾರ ಹಾಕ್ಕೊಂಡು ರೌಂಡೆಲ್ಲ ಹಾಕ್ಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದಿದ್ದಾದಮೇಲೆ ಇವತ್ತು ರೆಡ್ ಕಲರೆಲ್ಲ ಒಂದು ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ಯಾವಾಗಲೂ ಟಿಫನ್ ನಾನೇ ಮಾಡ್ಕೊತಾ ಇರೋದು. ಇನ್ನು 2 ಡೇಸಿಂದ ಪಾಪ ನಮ್ಮಮ್ಮ ನನಗೋಸ್ಕರ ಎದ್ದು ಟಿಫನ್ ಎಲ್ಲ ಮಾಡಿ ಕೊಡ್ತಾಯಿದ್ದಾರೆ. ಆ್ಯಂಡ್ ನೀವು ಪರ್ಪಲ್ ಕಲರ್ ನೀರು ನೋಡಿದ್ದು ಬಂದು ಫ್ಲವರ್ ವಾಟರು, ಫ್ಲವರ್ ಹೆಸರು ಶಂಖಪುಷ್ಟಿ ಹೂವಿನ ನೀರು. ಅದಾದಮೇಲೆ ಗಂಜಿ ಹಾಲು, ನಾನೇನು ಟಿಫನ್ ತಿನ್ನಲ್ಲ ಬೆಳಿಗ್ಗೆ ಹೊತ್ತು, ಗಂಜಿ ಹಾಲನ್ನ ಕುಡ್ಕೊಂಡು ಹೋಗ್ತೀನಿ. ಸೊ ಬಾಕ್ಸಿಗೆ ದೋಸೆ ಚಟ್ನಿ ಮಾಡಿದರು. ಆ್ಯಂಡ್ ಇದು ಇವತ್ತಿನ ಡ್ರೆಸ್ಸು ರೆಡ್ ಕಲರಲ್ಲಿ ಈ ರೀತಿ ಕಾಣ್ತಿದೆ. ಡ್ರೆಸ್ಸು ಹೆಂಗೆ ಕಾಣ್ತಿದೆ ಅಂತಲೂ ಕೂಡ ನೀವು ಹೇಳಿ. ನಿಮಗೆ ನವರಾತ್ರಿ ಸೀರೀಸ್ ಇಷ್ಟ ಆಗ್ತಾ ಇದೆಯಾ ಅಂತ please to comment me in the comment section. And ಇವಾಗ ಕಾಲೇಜಿಗೆ 9 ಗಂಟೆಗೆ ಹೋದೆ. ಹೋಗಿದ್ದಾದಮೇಲೆ ಪ್ರಾಕ್ಟಿಕಲ್ಸ್ ಕಂಪ್ಲೀಟ್ ಅಲ್ಲೇ ನೋಡ್ಕೊಂಡಿದ್ದು ನಾನು. ಏನು ಓದಿರಲಿಲ್ವಲ್ಲ, ಹಾಫ್ ಆನ್ ಅವರಲ್ಲಿ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಕವರೆಲ್ಲ ಕೂಡ ಮಾಡಿ ಹೋದೆ. ಅದಾದಮೇಲೆ ಇನ್ನೊಂದು ಪೇಪರ್ ಅಲ್ಲೇ ಓದಿ ಎಲ್ಲ ಕೂಡ ಬರೆದು ಬಂದೆ. ಇದು ಈ ರೀತಿ ಕಾಣ್ತಿದೆ dress. Thank you Maheshwari for taking this videos. So Maheshwari ವೀಡಿಯೋನ ತೆಗೆದು ಕೊಟ್ಟಿದ್ದು. ಆ್ಯಂಡ್ ಕವರ್ ಆಗಿದ್ದೀನಿ ನೀಟಾಗಿ ಇವತ್ತು ಹೆಂಗೆ ಕಾಣ್ತಿದೆ ಅಂತೇಳಿ. ಅದಾದಮೇಲೆ ನೆಕ್ಸ್ಟ್ ನಾನು ಬಸ್ಸಲ್ಲಿ ಬಂದೆ. I want to thank driver. ನಮ್ಮೂರವರು, ಜಾಲ್ಗೆ ಅರ್ಧೇಶನಿ ಗೇಟ್ ಅಂತ ಇದ್ದಂಗೆ ಜಾಲ್ಗೆ ತಾನೆ ಅಂತ ಕೇಳಿದ್ರು. ಹ್ಞೂ ಅಂತಂದೆ. ಕುತ್ಕೋ ಅಂತಂದರು. ನನಗೂ ಲಿಟ್ರಲಿ ಕಾಲು ನೋವ್ತಾಯಿತ್ತು. ಫ್ರಂಟ್ ಸೀಟಲ್ಲಿ ಕುತ್ಕೊ ಅಂದರು. ಕಂಡಕ್ಟರ್ ಸೀಟಲ್ಲಿ ಕುತ್ಕೊಂಡೆ. Thank you. ಅವ್ರು ವಿಡಿಯೋ ನೋಡ್ತೀರಾ, thank you so much. And ಬಂದುಬಿಟ್ಟು ಗಾಡಿ ಹತ್ಕೊಂಡು ನಾನು ಮನೆಗೆ ಬಂದೆ. ಮನೆಗೆ ಬಂದಿದ್ದಾದ್ಮೇಲೆ ಇರುತ್ತಲ್ಲ ಅಮ್ಮನ ಜೊತೆ ಸ್ವಲ್ಪ ಎಲ್ಲ ಕೂಡ ಮಾತಾಡಿ, ಮತ್ತು ನಮ್ಮ ಅತ್ತೆ ಬಂದಿರೋ ಮನೆಗೆ, ಅತ್ತೆ ಹತ್ರ ಎಲ್ಲ ಕೂಡ ಸ್ವಲ್ಪ ಹೊತ್ತು ಮಾತಾಡಿ ಇವತ್ತು ಟೈಮೇ ಸ್ಪೆಂಡ್ ಹೊರಟೋಯ್ತು. ಈಗ ಆಲ್ರೆಡಿ 10 o'clock ಆಗಿದೆ. ನಾನು ಇವಾಗೂ ನಾಳೆ ಸಬ್ಜೆಕ್ಟಿಗೆ ನಾನೇನು ಪ್ರಿಪೇರ್ ಆಗಿಲ್ಲ, ಎರಡು ಸಬ್ಜೆಕ್ಟು ಕೂಡ. ಬಂದಿದ್ದಾದ್ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ವಾಕಿಂಗ್ ಹೋಗಿ ಬಂದ್ವಿ. ಏನೇ ಆದರೂ ವಾಕಿಂಗ್ ಬಿಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ, ಡೈಲಿ ವಾಕಿಂಗ್ ಹೋಗಬೇಕು ಅಂತ. ಅದು ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅನ್ನೋ ರೀತಿ. ಆ್ಯಂಡ್ ಇವತ್ತು ಕೂಡ ವಾಕಿಂಗ್ ಎಲ್ಲ ಕೂಡ ಹೋಗಿ ಬಂದು ಬರೋಷ್ಟರಲ್ಲಿ 6 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಬಂದು ಟಕ್ ಟಕ್ ಅಂತ ಫ್ರೆಶ್ ಆಗಿ ಮನೇಲಿ ಪೂಜೆ ಎಲ್ಲ ಕೂಡ ಮುಗಿಸಿ, ನಾನು ಅಫರ್ಮೇಷನ್ ಎಲ್ಲ ಕೂಡ ಹೇಳಿ ಎಲ್ಲ ಮುಗಿಸಿದಾದ್ಮೇಲೆ ಸಂಜೆ ಅರೌಂಡ್ 6:30 7 ಓ ಕ್ಲಾಕಲ್ಲಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಎಲ್ಲ ಕೂಡ ಮಾಡಿಕೊಂಡು, ಈಶ್ವರನ ದರ್ಶನ, ಗಣೇಶನ ದರ್ಶನ. ಇವತ್ತು ಬ್ರಹ್ಮಚಾರಿಣಿ ಆಗಿರೋದ್ರಿಂದ ರೆಡ್ ಕಲರ್ ಆಗಿರೋದ್ರಿಂದ ಕುಂಕುಮದ ಅಲಂಕಾರ ಮಾಡಿದರು ದೇವಿಗೆ, ಪದ್ಮಾವತಿ ದೇವಿಗೆ. ಎಷ್ಟು ಚಂದ ಕಾಣಿಸ್ತಿದಾರಲ್ವ? ಆ್ಯಂಡ್ ದೇವರ ಆಶೀರ್ವಾದ ಎಲ್ಲ ಕೂಡ ಪಡ್ಕೊಂಡು, ಒಳ್ಳೇದು ಮಾಡಲಿ ಎಲ್ಲರಿಗೂ ಅಂತೆಲ್ಲ ಕೂಡ ಕೇಳಿಕೊಂಡು ನೆಕ್ಸ್ಟು ನಾನು ಮನೆಗೆ ಬಂದೆ. ಆ್ಯಂಡ್ ಇವಾಗ ದೇವಸ್ಥಾನ ಆಚೆಗಡೆಯಿಂದ ಹೆಂಗೆ ಕಾಣಿಸ್ತಿದೆ ಅಂತ ಹೇಳಿ. ಇದಿಷ್ಟು day 2 of mini vlog ಆಗಿತ್ತು. See you in the next vlog.